ನೋಡಿ, ಇದರಲ್ಲಿ ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ.
ಯಾವುದು ಪವಿತ್ರ ಗೌಡಗೆ?
ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ. ಕೆಲವರು ರಿಮೋಟ್ಲಿ ಕನೆಕ್ಟೆಡ್ ಸಾಕ್ಷಿ ಇದ್ದರೆ ಅವ್ರು ಹೇಳ್ತಾರ ಇಲ್ವಾ ನನಗೆ ಗೊತ್ತಿಲ್ಲ. Purely technical evidence. Technical evidence ಅಂದರೆ CDR, tower dump analysis, CDR, customer application form, ಆಮೇಲೆ ಡಿಜಿಟಲ್ ಎವಿಡೆನ್ಸು, CCTV footages, ಮತ್ತು ಟೋಲ್ಗೇಟಲ್ಲಿರೋ CCTV footages. So victim ಚಿತ್ರದುರ್ಗದಿಂದ ಬೆಂಗಳೂರು ಬಂದ್ರ ಇಲ್ವೋ ಅನ್ನೋದು ಒಂದು ಸರ್ಕಮ್ಸ್ಟೆನ್ಸು. ಬಂದ್ರು ಅಂದರೆ ಯಾರ ಜೊತೆ ಬಂದರು, ಯಾಕೆ ಬಂದರು, ಎರಡನೇ ಸರ್ಕಮ್ಸ್ಟೆನ್ಸ್ ಅವ್ರದ್ದು. ಅವರು ಆ ಸ್ಥಳದಲ್ಲಿ ಇದ್ರ ಇಲ್ವೋ ಅನ್ನೋದು ಇನ್ನೊಂದು ಸರ್ಕಮ್ಸ್ಟೆನ್ಸು. ಇದಕ್ಕೆ ಕಣ್ಣಾರೆ ಕಂಡ ಸಾಕ್ಷಿ ಹೇಳ್ಬೋದು. CCTV footages, toll ಗೇಟ್ಸಲ್ಲಿ ಗಾಡಿ ನಂಬರು, ಗಾಡಿ, ಇದೆಲ್ಲ ಒಂದು ಏರಿಯಾ. ಇನ್ನೊಂದು ಕಡೆ ಈಗ ಇದರಲ್ಲಿ ಇರೋ ಆರೋಪಿಗಳು ಅವರು ಆ ಸ್ಪಾಟಲ್ಲಿ ಇದ್ರ ಇಲ್ವಾ. ಸೊ ಒಬ್ರೊಬ್ರದ್ದು ಏನು ರೋಲು, ಈ ರೋಲ್ ಹೇಳೋದು ಬಂದು ಅಲ್ಲಿ ಏನು CCTV ಕೆಲವು ಮರ್ಡ್ರುಗಳಾಗುತ್ತೆ, ಬಾರ್ ಒಳಗಡೆ ಮನೆ ಒಳಗಡೆ ಹೋಗಿ ಹೊಡಿತಾರೆ. ಈ ಅಟ್ಯಾಕ್ ಮಾಡೋದೇ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಂದರೆ ಅದರಲ್ಲಿ ಯಾರ ಕೈಯಲ್ಲಿ ಏನಿತ್ತು, ಯಾವ ಜಾಗದಲ್ಲಿ ಹೊಡೆದ, that's called overt act ಅಂತಾರೆ. ಆ ಥರ ಏನೂ ಇಲ್ಲ.